ತಳ್ಬೇಡಿ, ತಳ್ಬೇಡಿ, ಮುಂದಕ್ಕೆ ಹೋಗ್ಬೇಡ್ರಿ, ಮುಂದಕ್ಕೆ ಹೋಗ್ಬೇಡ್ರಿ, ಮುಂದಕ್ಕೆ ಹೋಗ್ಬೇಡ್ರಿ. ನಿಮ್ಮನ್ನೆಲ್ಲ ಅಳ್ಳಾಡ್ಸ್ಬೇಡ್ರಿ, ಅಳ್ಳಾಡ್ಸ್ಬೇಡ್ರಿ, ಅಳ್ಳಾಡ್ಸ್ಬೇಡ್ರಿ. ಏ ನೂಕ್ಬೇಡ್ರಿ, ಯಾಕ್ರಿ ಹಿಂಗ್ ನೂಕ್ತೀರಾ? ನೂಕ್ಬೇಡ್ರಿ.
ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಬಡವರ ಬಂಧು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಇವತ್ತು ವರ್ಷದ ತಿಥಿ ಅಂತ ನಮ್ಮ ಏನು ಸಿದ್ದಗಂಗಾ ಮಠಕ್ಕೆ ಶಿವಕುಮಾರ ಸ್ವಾಮೀಜಿಯ ಪುಣ್ಯತಿಥಿಗೆ ಹೋಗಿದ್ದಾರೆ. ನಮ್ಮ ಅವ್ರದ್ದು ಕನಸಿತ್ತು ಎಲ್ಲ ದಾಸೋಹದ ಮತ್ತು ಮಕ್ಕಳುಗಳನ್ನ, ಬಡತನ ಮಕ್ಕಳನ್ನ ಅವರು ಓದಿಸಿ ದಾಸೋಹ ಕೊಟ್ಟು ಇಡೀ ದೇಶ, ಕರ್ನಾಟಕ ಎಲ್ಲ ನೋಡೋವಂಥದ್ದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರ ಪುಣ್ಯತಿಥಿಗೆ ನಮ್ಮ ಬಡವರ ಬಂಧು ಸಿದ್ದರಾಮಯ್ಯರು ಬಂದಿದ್ದರು. ಅವರಿಗೆ ನಾವೆಲ್ಲ ಶುಭಾಶಯ ಹೇಳಿ ಕಳಿಸ್ಕೊಟ್ಟಿದ್ದೀವಿ. ಸಿದ್ದರಾಮಯ್ಯರಿಗೆ ಸ್ವಾಗತ ಬಯಸಿ ಅವರಿಗೆ ಒಳ್ಳೇದಾಗಲಿ, ಕರ್ನಾಟಕಕ್ಕೆ ಒಳ್ಳೇದಾಗಲಿ, ಶಿವಕುಮಾರ್ ಸ್ವಾಮೀಜಿಗಳ ಸಹಾಯದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು nelamangala ತಾಲೂಕು ಎಲ್ಲ ಜನತೆಗಳ ಪರವಾಗಿ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ನಡೆದಾಡುವ ದೇವರು ಎಂದೇ ಪ್ರಖ್ಯಾತವಾಗಿದ್ದಂಥ ಸಿದ್ದಗಂಗಾ ಸ್ವಾಮಿಗಳ ಶಿವಕುಮಾರ ಸ್ವಾಮೀಜಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಹೋಗ್ತಾ ಇದ್ರು. ಆ ಮೂಲಕ ಹೋಗಬೇಕಾದ್ರೆ ಅವ್ರಿಗೊಂದು ಸ್ವಾಗತವನ್ನು ಕೋರೋಣ ಮತ್ತು ಒಂದು ನಮ್ಮ nelamangala ಕ್ಷೇತ್ರದ ಜನತೆ ಪರವಾಗಿ ನಾವೆಲ್ಲರೂ ಒಂದು ಸ್ವಾಗತವನ್ನು ಕೋರೋಣ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರ ಮೂಲಕ ಅವರ ನಾಯಕತ್ವದಲ್ಲಿ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಸೇರಿ ಮತ್ತು ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಸೇರಿ ಒಂದು ಸ್ವಾಗತವನ್ನು ಕೋರಿದ್ವಿ. ಹಾಗಾಗಿ ಒಂದು ಸಾಹೇಬರು ಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಹೊರಟರು. ಅವ್ರಿಗೊಂದು ಗಾರ್ಲ್ಯಾಂಡ್ ಮಾಡಿ ನಾವು ಕಳಿಸ್ಕೊಡ್ಬೇಕಾದ ನಮ್ಮ ಪಕ್ಷದ ಇದರಿಂದ ಇವತ್ತು ಮಾಡಿಕೊಟ್ಟಿದ್ದೇವೆ.